ನಾನು ನಿಮಗೆಲ್ಲ ಇವತ್ತು ವೇಸ್ಟ್ ಡಿಕಂಪೋಸರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಶುಂಠಿ ಹೀಗೆ ಹಚ್ಚ ಹಸಿರಿನಿಂದ ಇರೋಕ್ಕೆ ಕಾರಣ ಅಂದರೆ ಅದು ವೇಸ್ಟ್ ಡಿಕಂಪೋಸರ್. ಈಗ ಕಳೆದ ಹದಿನೈದು ದಿನಗಳ ಹಿಂದೆ ನಮ್ಮ ಶುಂಠಿ ಹೀಗಿರಲಿಲ್ಲ, ಎಲ್ಲ ಅರ್ಶಿನ ಕಲರ್ ಆಗಿಬಿಟ್ಟಿತ್ತು ಮತ್ತು ವೈಟ್ ಆಗಿಬಿಟ್ಟಿತ್ತು. ವೇಸ್ಟ್ ಡಿಕಂಪೋಸರ್ ಬಳಸಿದ ಮೇಲಿಂದ ಅದು ಹಾಕಿದ್ದ ಹದಿನೈದೇ ದಿನದಲ್ಲಿ ನಮಗೆ ರಿಸಲ್ಟ್ ಗೊತ್ತಾಯಿತು. ಹಾಕಿದ ಹದಿನೈದು ದಿನಗಳಲ್ಲಿ ಶುಂಠಿ ಎಲೆಗಳು ಈ ರೀತಿ ಹಚ್ಚ ಹಸಿರಾದವು. ಈ ವೇಸ್ಟ್ ಡಿಕಂಪೋಸರ್ ಬಳಸಿದ ಮೇಲೆ ನಮ್ಮ ಹೊಲದಲ್ಲಿ ಎರೆಹುಳು ಇಕ್ಕೆಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಇದೇ ನೋಡಿ ಎರೆಹುಳು ಇಕ್ಕೆ, ರೈತನ ಮಿತ್ರ ಎರೆಹುಳು. ಈ ಎರೆಹುಳು ಭೂಮಿಯಲ್ಲಿದ್ದರೆ ಅದು ಈಕೆ ಬೇ ಈ ಶುಂಠಿಗೆ ಮತ್ತು ಬೆಳೆಗಳಿಗೆ ಬೇಕಾದ ಆಕ್ಸಿಜನ್ನ ಅದು ಒದ ಒದಗಿಸುತ್ತೆ.